ವಿಶ್ವೇಶ್ವರಾಯ ನರಕಾರ್ಣವತಾರಣಾಯ ಕರ್ಣಾಮೃತಾಯ ಶಶೇಖರಧಾರಣಾಯ ಕರ್ಪೂರ ಕಾಂತಿಧವಲಾಯ ಜಟಾಧರಾಯ ದಾರಿದ್ರ್ಯ ದುಃಖ ದಹನಾಯ ನಮಃ ಶಿವಾಯ. ಎಲ್ಲರಿಗೂ ನಮಸ್ಕಾರ. ಶ್ರೀಮತ್ ಶ್ರೀ ಶಿವ ಮಹಾಪುರಾಣ ಅಂತರ್ಗತವಾದಂತಹ ಕಥೆಗಳನ್ನು ನಾವು ಕೇಳ್ತಾ ಇದ್ದೇವೆ. ಸೂತಪುರಾಣಿಕರನ್ನು ಉದ್ದೇಶಿಸಿ ಶೌನಕಾದಿ ಮುನಿಗಳು ಶಿವಪುರಾಣದ ಕಥೆಯನ್ನು ಕೇಳಬಯಸಿದಾಗ ಬ್ರಹ್ಮ ಹಾಗೂ ನಾರದರ ಸಂವಾದದ ಶಿವ ಮಹಾಪುರಾಣವನ್ನು ಸೂತಪುರಾಣಿಕರು ಶೌನಕಾದಿ ಮುನಿಗಳಿಗೆ ನೈಮಿಷಾರಣ್ಯ ಪ್ರದೇಶದಲ್ಲಿ ಹೇಳುತ್ತಾರೆ. ಕಥೆಯನ್ನು ಮುಂದುವರಿಸುತ್ತಾ ಸೂತಪುರಾಣಿಕರು ಬ್ರಹ್ಮನಾರದ ಸಂವಾದವನ್ನು ಈ ರೀತಿಯಾಗಿ ವಿವರಿಸುತ್ತಾರೆ. ಬ್ರಹ್ಮನು ನಾರದನಲ್ಲಿ, ಮೊದಲು ಒಂದಾನೊಂದು ಕಾಲದಲ್ಲಿ ಮುನಿಗಳೆಲ್ಲ ಕೂಡಿ ಪ್ರಯಾಗ ಕ್ಷೇತ್ರದಲ್ಲಿ ಒಂದು ಯಜ್ಞವನ್ನು ಮಾಡತೊಡಗಿದರು. ಆ ಮಹಾಯಜ್ಞಕ್ಕೆ ನಾನು ನನ್ನ ಪರಿವಾರ ಸಹಿತ ಹೋಗಿದ್ದೆನು. ಸತೀದೇವಿ ಸಹಿತ ಶಿವನೂ ಬಂದಿದ್ದನು. ಆ ನಂತರ ಪ್ರಜಾಪತಿಯರ ಒಡೆಯ ದಕ್ಷನು ಅಲ್ಲಿಗೆ ಬಂದನು. ಅವನು ತಂದೆಯಾದ ನನಗೆ ನಮಸ್ಕರಿಸಿ ಕುಳಿತನು. ಬಳಿಕ ಎಲ್ಲವೂ ಕ್ರಮವಾಗಿ ಬಂದು ತೇಜಸ್ವಿಯಾದ ದಕ್ಷನನ್ನು ಪೂಜಿಸಿ ಸನ್ಮಾನಿಸಿದರು. ಆದರೆ ಸ್ವತಂತ್ರ ಲೀಲಾವಿಹಾರಿಯಾದ ಶಿವನು ತನ್ನ ಆಸನ ಬಿಟ್ಟು ಏಳಲಿಲ್ಲ, ದಕ್ಷನಿಗೆ ನಮಸ್ಕರಿಸಲಿಲ್ಲ. ಇದರಿಂದ ದಕ್ಷನಿಗೆ ಬಹಳ ಸಿಟ್ಟು ಬಂದಿತು. ಆಗ ಅವನು ಕೂಡಿದ ಸಭಿಕರನ್ನು ಉದ್ದೇಶಿಸಿ, ದೇವಮುನಿ ಬ್ರಾಹ್ಮಣರೇ, ಈ ಸಭೆಯಲ್ಲಿ ಶಿವನು ನೀಚನು ಪಾಪಿಷ್ಠನೂ ಆಗಿರುವನಲ್ಲದೆ ಬ್ರಾಹ್ಮಣನಿಂದಕನು ಆಗಿರುವನು. ಅವನು ನನಗೆ ನಮಸ್ಕರಿಸಲಿಲ್ಲ. ಆದ್ದರಿಂದ ನಾನು ಇವನಿಗೆ ಶಾಪ ಕೊಡುವೆನು. ನನ್ನಿಂದ ಇವನ ವಧೆಗೆ ಯೋಗ್ಯನು. ನಾನು ಇವನನ್ನು ಬಹಿಷ್ಕರಿಸುವೆನು. ಇಂದಿನಿಂದ ಇವನು ದೇವತೆಗಳೊಡನೆ ಸೇರಿ ಭಾಗ ತೆಗೆದುಕೊಳ್ಳಲು ಅರ್ಹನಲ್ಲ. ಮೇಲಾಗಿ ಇವನಿಗೆ ಜಾತಿ ವರ್ಣಗಳಿಲ್ಲ, ಸದಾ ಸ್ಮಶಾನವಾಸಿಯಾಗಿರುವನು ಇತ್ಯಾದಿ ಕುವಾಚ್ಯಗಳಿಂದ ನಿಂದಿಸಿದನು. ದಕ್ಷನಾಡುತ್ತಿರುವ ಮಾತುಗಳನ್ನು ಕೇಳಿ ನಂದೀಶ್ವರನಿಗೆ ಅಸಹ್ಯ ಕೋಪ ಉಂಟಾಯಿತು. ಶಿವನಿಗೂ ಗಣಗಳಿಗೂ ಶಾಪ ಕೊಡುತ್ತಿರುವ ದಕ್ಷನನ್ನು ಕೆಂಗಣ್ಣಿನಿಂದ ನೋಡಿ ನಂದೀಶ್ವರನು ದಕ್ಷನನ್ನು ಹೀಯಾಳಿಸಿದನಲ್ಲದೆ ಎಲ್ಲ ಬ್ರಾಹ್ಮಣರಿಗೆ ಶಾಪ ಕೊಟ್ಟನು. ಆ ಶಾಪದಿಂದ ಸಭೆಯೆಲ್ಲ ಗಡಗಡಿಸಿತು. ಆಗ ಶಂಕರನು ನಂದೀಶ್ವರನ್ನು ನಿಯಂತ್ರಿಸಿ, ನಂದೀಶ್ವರ, ಸಹಿಸು, ದಕ್ಷನ ಶಾಪವು ನಮಗೆ ಪರಿಣಾಮಕಾರಿಯಲ್ಲ. ನೀನು ಮಾತ್ರ ಬ್ರಾಹ್ಮಣರಿಗೆ ಶಾಪ ನೀಡಿದುದು ವ್ಯರ್ಥ. ನೀನು ವೇದಬ್ರಾಹ್ಮಣರಿಗೆ ಶಪಿಸುವುದಲ್ಲ. ದಕ್ಷನ ಶಾಪದಿಂದ ಏನೂ ಬಾಧಕವಿಲ್ಲ. ಇದನ್ನರಿತು ಶಾಂತನಾಗು. ನಾನು ಯಜ್ಞಕರ್ಮ ಹಾಗೂ ಯಜ್ಞಾಂಗವಾಗಿರುವೆನು. ಹೋಗು, ಶಾಂತನಾಗು ಎಂದು ನಂದೀಶ್ವರನನ್ನು ಕಳುಹಿಸಿ ಶಿವನು ಎಲ್ಲ ಗಣಗಳೊಂದಿಗೆ ತನ್ನ ಮಂದಿರಕ್ಕೆ ಹೋದನು.
ದಕ್ಷನು ಬ್ರಾಹ್ಮಣರಿಂದ ಕೂಡಿ ತನ್ನ ಮನೆಗೆ ಹೋದನು. ಅಂದಿನಿಂದ ಅವನು ಶಿವನಿಂದಕನೆಂದು ಜಗತ್ತಿನಿಂದ ತಿರಸ್ಕಾರಕ್ಕೊಳಗಾದನು. ಈ ಪ್ರಕಾರ ದಕ್ಷ ಹಾಗೂ ಶಿವನ ಪರಸ್ಪರ ಸಿಟ್ಟನ್ನು ನಾರದರಿಗೆ ಬ್ರಹ್ಮದೇವನು ಹೇಳುತ್ತಾನೆ. ಬಳಿಕ ದಕ್ಷನು ಕನಖಲ ಎಂಬ ಕ್ಷೇತ್ರದಲ್ಲಿ ಒಂದು ಯಜ್ಞ ಮಾಡಲು ಉದ್ದೇಶಿಸಿದನು. ಯಜ್ಞಕ್ಕೆ ಭೃಗು ಮೊದಲಾದ ಋಷಿಗಳು ಋತ್ವಿಜರಾದರು. 88,000 ಋತ್ವಿಜರು ಆ ಯಜ್ಞದಲ್ಲಿ ಆಹುತಿ ಕೊಡುವರು. 64,000 ದೇವರ್ಷಿಗಳು ಮಂತ್ರ ಹೇಳುವರು. ಮಾತ್ರವಲ್ಲದೆ ಎಷ್ಟೋ ಅಧ್ವರ್ಯಗಳು, ಸಪ್ತರ್ಷಿಗಳು, ನಾರದಾದ್ಯ ಗಂಧರ್ವಾದಿಗಳು, ನಾಗ ಮೊದಲಾದವರು ದಕ್ಷನಿಂದ ಆಮಂತ್ರಿತರಾದರು. ಅಗಸ್ತ್ಯ, ಕಶ್ಯಪಾದಿ ಸಮಸ್ತ ಋಷಿಗಳು ದಕ್ಷನು ಮಾಡುವ ಯಜ್ಞಕ್ಕೆ ಬಂದರು. ವಿಷ್ಣುವು ಪಾರ್ಷದಾದಿ ಪರಿವಾರದೊಡನೆ ಆಗಮಿಸಿದನು. ಅಂತೆಯೇ ಶಿವ ಮಾಯೆಯಿಂದ ಮೋಹಿತರಾಗಿ ಎಲ್ಲ ದೇವ ಋಷಿಗಳು ಬಂದರು. ದಕ್ಷನಿಂದ ಎಲ್ಲರೂ ಸ್ವಾಗತಗೊಂಡರು. ವಿಶ್ವಕರ್ಮ ವಿರಚಿತ ಮಂದಿರಗಳಲ್ಲಿ ಎಲ್ಲರೂ ಉಳಿದುಕೊಂಡರು. ಮಂಗಲ ಕಾರ್ಯಗಳಾದ ಬಳಿಕ ಪತ್ನಿ ಸಮೇತ ದಕ್ಷನು ದೀಕ್ಷಾಬದ್ಧನಾದನು. ಇಷ್ಟೆಲ್ಲ ಮಾಡಿದರೂ ಆ ನೀಚ ದಕ್ಷನು ಯಜ್ಞಕ್ಕೆ ಶಿವನನ್ನು ಆಮಂತ್ರಿಸಲಿಲ್ಲ, ಸತೀದೇವಿಯನ್ನು ಕರೆಸಿಕೊಳ್ಳಲಿಲ್ಲ. ಯಜ್ಞ ಆರಂಭವಾಯಿತು. ಎಲ್ಲರೂ ಬಂದು ಶಿವನು ಬಾರದಿದ್ದುದನ್ನು ನೋಡಿ ಶಿವಭಕ್ತನಾದ ದಧೀಚಿ ಋಷಿಯು ಶಿವನೇಕೆ ಬರಲಿಲ್ಲ ಎಂದು ಎಲ್ಲ ಋಷಿಗಳನ್ನು ಕೇಳಿದನು. ಮತ್ತು ದಕ್ಷನನ್ನು ಕುರಿತು ಅಮಂಗಲಗಳನ್ನು ಮಂಗಳವನ್ನಾಗಿಸುವ ಹಾಗೂ ಅಷ್ಟಮಂಗಲಗಳಲ್ಲಿ ಮೂಲನಾಗಿರುವ ಶಿವನು ನೀನು ಮಾಡುವ ಯಜ್ಞಕ್ಕೆ ಬಂದಿಲ್ಲವೆಂದ ಮೇಲೆ ಈ ಯಜ್ಞವು ಪೂರ್ಣವಾಗುವುದು ಶಕ್ಯವಿಲ್ಲ ಎಂದನು. ಆಗ ದಕ್ಷನು, ಋಷಿ ದೇವತೆಗಳೇ, ಮೂಲ ವಿಷ್ಣುವು ಬಂದ ಮೇಲೆ ನಮಗೆ ಶಿವನ ಅವಶ್ಯಕತೆ ಇಲ್ಲ. ಬ್ರಹ್ಮನ ಹೇಳಿಕೆಯಿಂದ ನಾನು ನನ್ನ ಮಗಳನ್ನು ಅವಳಿಗೆ ಕೊಟ್ಟಿದ್ದೇ ತಪ್ಪಾಯಿತು. ಆ ಶಿವನಿಗೆ ಕುಲವಿಲ್ಲ, ತಾಯಿ ತಂದೆಯರಿಲ್ಲ, ಭೂತ ಪ್ರೇತಗಳಿಗೆ ಒಡೆಯನು. ಅಲ್ಲದೆ ಆತ್ಮಾಭಿಮಾನಿಯು, ಮೂರ್ಖನು, ಸ್ತಬ್ಧನು, ಮೌನಿಯು, ಹಟಿಯು, ಇಂಥವನನ್ನು ಯಾರು ಮನ್ನಿಸುವರು? ಆದ್ದರಿಂದ ನಾನು ಕರೆಸಲಿಲ್ಲ ಎಂದನು. ಅದನ್ನು ಕೇಳಿ ದಧೀಚಿಯು, ಎಲೈ ಮುನಿಗಳೇ, ಶಂಕರನಿಲ್ಲದ ಈ ಯಜ್ಞ ಮುಗಿಯದು ಹಾಗೂ ನೀವು ನಷ್ಟಕ್ಕೆ ಗುರಿಯಾಗುವಿರಿ ಎಂದು ಹೇಳಿ ದಧೀಚಿಯು ತಾನೊಬ್ಬನೇ ಯಜ್ಞ ಮಂದಿರದಿಂದ ಹೊರಬಿದ್ದನು. ಅವನಂತೆ ಅಲ್ಲಿ ಕೂಡಿದ್ದ ಶಿವಭಕ್ತರೆಲ್ಲರೂ ಅಲ್ಲಿಂದ ಹೊರಟರು. ಎಲ್ಲರೂ ದಕ್ಷನನ್ನು ಶಪಿಸುತ್ತಾ ತಮ್ಮ ತಮ್ಮ ಆಶ್ರಮಗಳಿಗೆ ಹೋದರು. ಅವರನ್ನು ನೋಡಿ ದಕ್ಷನು ಹಾಸ್ಯ ಮಾಡಿದನು. ಅವನು ಅಲ್ಲಿ ಉಳಿದ ಮುನಿಗಳನ್ನು ಕುರಿತು, ದಧೀಚಿ ಹೋದದ್ದು ಒಳಿತಾಯಿತು, ನೀವೆಲ್ಲರೂ ಯಜ್ಞ ಮುಗಿಸಿರಿ ಎಂದೆನ್ನಲು ಅವರೆಲ್ಲರೂ ದೇವತಾ ಪೂಜೆ ಆರಂಭಿಸಿದರು.
ಕನಕಲ ಕ್ಷೇತ್ರದಲ್ಲಿ ದಕ್ಷನ ಯಜ್ಞ ಪ್ರಾರಂಭವಾಗುವ ಕಾಲದಲ್ಲಿ ದಕ್ಷಪುತ್ರಿ ಸತೀದೇವಿಯು ಗಂಧಮಾದನ ಪರ್ವತದಲ್ಲಿ ಧಾರಾಗೃಹದಲ್ಲಿ ತನ್ನ ದಾಸಿಯರೊಡನೆ ಕ್ರೀಡಿಸುತ್ತಿದ್ದಳು. ಆಗ ಚಂದ್ರನು ರೋಹಿಣಿಯೊಂದಿಗೆ ಕೂಡಿ ದಕ್ಷನ ಯಜ್ಞಕ್ಕೆ ಹೋಗುತ್ತಿರುವುದನ್ನು ತನ್ನ ಸಖಿ ವಿಜಯೆಯಿಂದ ಅರಿತಳು, ವಿಸ್ಮಯಗೊಂಡಳು. ಶಿವನಿಗೆ ಯಜ್ಞಕ್ಕೆ ಬರುವ ಆಮಂತ್ರಣವಿಲ್ಲದನ್ನು ತಿಳಿದು ಚಿಂತಿಸ ಹತ್ತಿದಳು. ಆಗ ಶಿವನು ತನ್ನ ಗಣಗಳಿಂದ ಮಿಲಿತ ಸಭೆಯಲ್ಲಿ ಕುಳಿತಿದ್ದನು. ಸತೀದೇವಿಯು ಉದ್ವಿಗ್ನ ಮನದಿಂದ ಅಲ್ಲಿಗೆ ಹೋದಳು. ಸತಿಯು ಬಂದುದನ್ನು ನೋಡಿ ಶಿವನು ಆಶ್ಚರ್ಯಪಡುವಷ್ಟರಲ್ಲೇ ಅವಳು ಶಿವನ ಮುಂದೆ ಕೈಮುಗಿದು ನಿಂತು, ದೇವ, ನನ್ನ ತಂದೆಯು ಯಜ್ಞ ಆರಂಭಿಸಿರುವನಂತೆ, ಉತ್ಸವಕ್ಕೆ ಎಲ್ಲರೂ ಬಂದಿರುವರಂತೆ. ಆ ಯಜ್ಞಕ್ಕೆ ಹೋಗುವುದಕ್ಕೆ ಅಡ್ಡಿಯೇನು? ನನ್ನೊಡನೆ ನೀವು ನಡೆಯಿರಿ ಎಂದೆನ್ನಲು ಸತೀದೇವಿಯ ಮಾತುಗಳು ಅವನ ಹೃದಯಕ್ಕೆ ಶೂಲದಂತಾದವು. ಅವನು ಆಕೆಯನ್ನು ಕುರಿತು, ನಿನ್ನ ತಂದೆಯ ಮನವು ನನ್ನ ಮೂಲಕ ಕಲುಷಿತವಾಗಿದೆ, ಆದ್ದರಿಂದ ನಮಗೆ ಯಜ್ಞದ ಆಮಂತ್ರಣವಿಲ್ಲ. ಕರೆಯದೆ ಹೋಗುವುದು ಮರಣಕ್ಕಿಂತಲೂ ಅಧಿಕ ಅಪಮಾನವು. ಆದ್ದರಿಂದ ಯಜ್ಞಕ್ಕೆ ನಾನು ಬರುವುದಿಲ್ಲ, ನೀನು ಹೋಗಬೇಡ ಎಂದು ಹೇಳಲು ಸತೀದೇವಿಯು ಸಿಟ್ಟಾದಳು. ಅವಳು, ನೀನು ಸರ್ವೇಶ್ವರನು, ನಿನ್ನಿಂದಲೇ ಯಜ್ಞ ಸಫಲವಾಗುವುದು. ಇದನ್ನರಿಯದೆ ನನ್ನ ದುಷ್ಟ ತಂದೆಯು ನಮ್ಮನ್ನು ಕರೆಸಲಿಲ್ಲ. ಆ ನೀಚನ ಹಾಗೂ ದುರಾತ್ಮ ದೇವತೆಗಳ ಮತ್ತು ಋಷಿಗಳ ಅಭಿಪ್ರಾಯವನ್ನು ನಾನು ತಿಳಿದುಕೊಳ್ಳುವುದಕ್ಕಾಗಿ ಆ ಯಜ್ಞಕ್ಕೆ ಹೋಗುವೆನು, ಅಪ್ಪಣೆ ಕೊಡಬೇಕು ಎಂದಳು. ಸತಿಯ ವಿಚಾರವನ್ನು ತಿಳಿದು ಶಂಕರನು, ಅಲ್ಲಿಗೆ ಹೋಗುವುದಕ್ಕೆ ನಿನ್ನ ಸಂಪೂರ್ಣ ಇಚ್ಛೆ ಇದ್ದುದಾದರೆ ನಾನು ಆಜ್ಞೆ ಕೊಡುವೆನು, ಹೋಗು, ನಂದಿಯನ್ನು ಆರೋಹಿಸು, ಎಲ್ಲ ಅಲಂಕಾರ ಧರಿಸಿಕೊಳ್ಳು ಎಂದು ಶಿವನು ಹೇಳಿದನು. ಶಿವಾಜ್ಞೆಯಾಗುವುದೊಂದೇ ತಡ, ಸತೀದೇವಿಯು ವಸ್ತ್ರಾಭರಣ ಭೂಷಿತಳಾಗಿ ತಂದೆಯ ಮನೆಗೆ ನಡೆದಳು. ಶಿವನು ಆಕೆಯ ಜೊತೆಗೆ 60,000 ರುದ್ರಗಣಗಳನ್ನು ಕಳುಹಿಸಿದನು. ಸತೀದೇವಿ ಹಾಗೂ ಸಂಗಡಿಗರು, ರುದ್ರಗಣ ಇವರೆಲ್ಲರೂ ಆನಂದದಿಂದ ದಕ್ಷನ ಯಜ್ಞದಲ್ಲಿಗೆ ಸಾಗಿದರು. ಸತೀದೇವಿಯು ತವರು ಮನೆ ಸೇರಿದಳು. ಆಕೆಯ ತಾಯಿ ಆಸಕ್ತಿ ಹಾಗೂ ಸಹೋದರಿಯರು ಆಕೆಯನ್ನು ಸತ್ಕರಿಸಿದರು. ಆದರೆ ದಕ್ಷ ಹಾಗೂ ಅನುಯಾಯಿಗಳು ಆಕೆಗೆ ಆದರ ತೋರಿಸಲಿಲ್ಲ. ಆದರೂ ಸತಿಯು ಸಮಾನ ರೂಪದಿಂದ ತಾಯಿ ತಂದೆ ಇಬ್ಬರಿಗೂ ನಮಸ್ಕಾರ ಮಾಡಿದಳು. ಯಜ್ಞ ಮಂಟಪದಲ್ಲೆಲ್ಲ ಅಡ್ಡಾಡಿ ನೋಡಿದಳು. ಶಂಭುವಿನ ಭಾಗವು ಎಲ್ಲಿಯೂ ಕಾಣಲಿಲ್ಲ. ಆದ್ದರಿಂದ ಅವಳು ಭಯಂಕರ ಸಿಟ್ಟಾದಳು. ತಂದೆಯನ್ನು ಕುರಿತು, ತಂದೆಯೇ, ಭಗವಾನ್ ಶಂಕರನಿಗೆ ಆಮಂತ್ರಣ ಕಳುಹಿಸಲಿಲ್ಲವೇಕೆ? ಅವನಿಲ್ಲದೆ ನಿನ್ನ ಯಜ್ಞ ಸಫಲವಾಗುವುದೇ? ಅವನಿಲ್ಲದ ಈ ಯಜ್ಞವು ಅಪವಿತ್ರವಾಗುವುದು. ಶಿವನೇನು ಸಾಮಾನ್ಯ ದೇವತೆಯೇ? ಇಂದು ನಿನ್ನ ಬುದ್ಧಿಭ್ರಂಶವಾಗಿದೆ ಎಂದು ನುಡಿದಳು. ಮತ್ತು ಅಲ್ಲಿ ಕೂಡಿದ್ದ ದೇವತೆಗಳನ್ನು ಋಷಿಗಳನ್ನು ಧಿಕ್ಕರಿಸಿದರು. ಆಗ ದಕ್ಷನು ಕೋಪದಿಂದ, ಬಹಳ ಮಾತಿನಿಂದ ಪ್ರಯೋಜನವೇನು? ನೀನೇಕೆ ಇಲ್ಲಿಗೆ ಬಂದೆ? ಬೇಕಾದರೆ ಇರು, ಇಲ್ಲದಿದ್ದರೆ ಹೊರಟು ಹೋಗು. ನಿನ್ನ ಗಂಡನಿಂದ ನನಗೇನು ಉಪಯೋಗವಿಲ್ಲ. ಆ ಪಾಪಿಯಾದ ಬ್ರಹ್ಮನು ನಿನ್ನನ್ನು ಆ ಮಂಗಲ ಶಿವನಿಗೆ ಕೊಡಿಸಿದನು. ಇನ್ನು ನೀನು ಸಿಟ್ಟಾಗದೆ ಸ್ವಸ್ಥ ಇದ್ದು ಬಿಡು. ನೀನು ಯಜ್ಞಕ್ಕೆ ಬಂದಿರುವಿ ಎಂದ ಮೇಲೆ ನೀನು ನಿನ್ನ ಭಾಗವನ್ನು ತೆಗೆದುಕೊಳ್ಳು ಎಂದನು. ದಕ್ಷನ ಮಾತುಗಳಿಂದ ಸತೀದೇವಿಗೆ ಸಮಾಧಾನವಾಗಲಿಲ್ಲ. ದಕ್ಷನು ಶಿವನಿಂದೆಯನ್ನು ನಿರರ್ಗಳವಾಗಿ ನಡೆಸಿದನು. ಆಗ ಸತೀದೇವಿಯು, ಶಿವನಿಂದೆಯನ್ನು ಮಾಡುವ ನಿನಗೆ ಪ್ರಾಯಶ್ಚಿತ್ತವೆಂದರೆ ನೀನು ನಿನ್ನ ನಾಲಗೆಯನ್ನು ಕೊಯ್ದುಕೊಳ್ಳುವುದು. ಪತಿ ನಿಂದೆಯನ್ನು ಕೇಳಿದ ನನಗೆ ಅಗ್ನಿಪ್ರವೇಶ ಪ್ರಾಯಶ್ಚಿತ್ತವು. ಪ್ರಾಯಶ್ಚಿತ್ತ ಕೈಗೊಳ್ಳಲು ಈ ನೀನು ಅಸಮರ್ಥನಾದರೆ ಕಿವಿ ಕೊಯ್ದುಕೊಂಡು ಎಲ್ಲಿಯಾದರೂ ಹೋಗು ಎಂದು ಸತೀದೇವಿಯು ಅವನಿಗೆ ಧರ್ಮನೀತಿ ಹೇಳಿ ಸಂತಾಪದಿಂದ ಎಲ್ಲರ ಅಪರೋಕ್ಷದಲ್ಲಿ ತಂದೆಯನ್ನು ಕುರಿತು, ಶಿವನಿಂದಕನೇ, ನೀನು ಈ ಲೋಕದಲ್ಲಿ ಮಹಾ ದುಃಖವನ್ನು ಅನುಭವಿಸಿ ಕೊನೆಗೆ ನರಕದಲ್ಲಿ ಬೀಳುವಿ. ದುರ್ಬುದ್ಧಿಯುಳ್ಳ ನಿನ್ನಿಂದ ಜನಿಸಿದ ನನ್ನ ಈ ದೇಹವು ಇನ್ನು ಉಳಿದು ಉಪಯೋಗವಿಲ್ಲ. ಆದ್ದರಿಂದ ಈ ನನ್ನ ಶರೀರ ತ್ಯಾಗ ಮಾಡಿ ಸುಖಿಯಾಗುವೆನು. ಎಲೈ ದೇವಋಷಿಗಳೇ, ಕೇಳಿರಿ. ನೀವೆಲ್ಲರೂ ಈ ಅನುಚಿತ ಕಾರ್ಯ ಮಾಡಿದಿರಿ. ಆದ್ದರಿಂದ ನೀವು ಶಿವನಿಂದಕರು. ಇದರ ಪರಿಣಾಮ ಭೋಗವನ್ನು ಶೀಘ್ರವೇ ಪಡೆಯುವಿರಿ, ಎಚ್ಚರಿಕೆ ಎಂದು ಸತೀದೇವಿಯು ಹೇಳಿ ತನ್ನ ಮನಸ್ಸಿನಲ್ಲಿ ಪ್ರಾಣಪ್ರಿಯ ಶಂಕರನನ್ನು ಧ್ಯಾನಿಸ ಹತ್ತಿದಳು. ಸತೀದೇವಿಯು ಪತಿಯನ್ನು ಧ್ಯಾನಿಸಿ ಮೌನತ್ವ ತಾಳಿದಳು. ಶಾಂತ ಚಿತ್ತಳಾಗಿ ನೆಲದ ಮೇಲೆ ಉತ್ತರಾಭಿಮುಖವಾಗಿ ಕುಳಿತಳು. ಬಳಿಕ ಆಚಮನ ಮಾಡಿ ತನ್ನ ಕಣ್ಣು ಮುಚ್ಚಿಕೊಂಡಳು. ಶರೀರ ತ್ಯಾಗದ ಇಚ್ಛೆಯಿಂದ ಯೋಗಾಗ್ನಿದ್ವಾರದಿಂದ ಕೂಡಲೇ ತನ್ನ ಶರೀರವನ್ನು ದಹಿಸಿ ಭಸ್ಮ ಮಾಡಿಕೊಂಡಳು. ಅದರಿಂದ ದಶ ದಿಕ್ಕುಗಳಲ್ಲಿ ದೇವ ಮುನಿಗಳನ್ನು ಭಯ ಭೀತಿಗೊಳಿಸುವಂತಹ ಅದ್ಭುತ ಹಾಹಾಕಾರವು ವ್ಯಾಪಿಸಿತು. ಸತೀದೇವಿಯ ದೇಹತ್ಯಾಗ ವಾರ್ತೆಯನ್ನು ಕೇಳಿ ಎಲ್ಲರೂ ದಕ್ಷನ ಮೂರ್ಖತನವನ್ನು ಧಿಕ್ಕರಿಸ ಹತ್ತಿದರು. ಈ ಅಪರಾಧದಿಂದ ದಕ್ಷನು ನರಕಗಾಮಿಯಾಗುವನು ಎಂದು ಪ್ರಕಟವಾಗಿ ಉಚ್ಚರಿಸ ಹತ್ತಿದರು. ಸತೀದೇವಿಯು ಪ್ರಾಣತ್ಯಾಗ ಮಾಡಿದ್ದನ್ನು ನೋಡಿ ಜೊತೆಗೆ ಬಂದಿದ್ದ ದೇವಗಣವು ಕೈಗಳಲ್ಲಿ ಶಸ್ತ್ರ ಧರಿಸಿ ಎದ್ದು ನಿಂತರು ಹಾಗೂ ಅವರೆಲ್ಲರೂ ಒಂದೇ ಸಮನೆ ಹಾಹಾಕಾರ ಮಾಡಹತ್ತಿದರು. ಅವರ ಘೋರ ಧ್ವನಿಯು ದಿಕ್ತನವನ್ನು ಮೀರಿತು. ಮುನೀಶ್ವರರೆಲ್ಲ ಬೆದರಿ ಓಡಿದರು ಮತ್ತು ಶಿವಗಣವು ಎಲ್ಲ ದಿಕ್ಕುಗಳಿಂದ ಪ್ರಳಯವನ್ನು ಎಸಗ ಹತ್ತಿತು. ಕೆಲವರು ಶೋಕದಿಂದ ವ್ಯಾಕುಲರಾಗಿ ತಮ್ಮ ತಮ್ಮ ಅಂಗಾಂಗಗಳನ್ನು ಛೇದಿಸಿಕೊಳ್ಳ ಹತ್ತಿದರು. ಸತೀದೇವಿಯ ಸಂಗಡ ಬಂದಿದ್ದ 60,000 ಗಣಗಳಲ್ಲಿ 20,000 ಶಿವಗಣವು ದುಃಖಪೂರಿತರಾಗಿ ತಮಗೆ ತಾವೇ ನಾಶವಾಗಿ ಹೋದರು ಮತ್ತು ಸಾಯದೆ ಉಳಿದವರು ಕೋಪಾವಿಷ್ಟರಾಗಿ ಶಸ್ತ್ರಗಳನ್ನೆತ್ತಿ ದಕ್ಷನ ಮೇಲೆ ಸಾಗಿ ಹೋದರು. ಅವರ ಆಕ್ರಮಣವನ್ನು ನೋಡಿ ಉಂಟಾದ ವಿಘ್ನ ನಿವಾರಣೆಗೆಂದು ಭೃಗು ಮಹರ್ಷಿಯು ಮಂತ್ರದಿಂದ ಅಗ್ನಿಯಲ್ಲಿ ಆಹುತಿಯನ್ನು ಹಾಕಹತ್ತಿದನು. ಅದರಿಂದಾಗಿ ಮಹಾಬಲಶಾಲಿಯಾದ ರುಭು ಎಂಬ ಹೆಸರಿನ ಹಲವು ರಾಕ್ಷಸರು ಉತ್ಪನ್ನರಾದರು. ಅವರೊಡನೆ ಶಿವಗಣಗಳು ನಿಖರದಿಂದ ಹೋರಾಡಿದರು. ಕಡೆಗೆ ರಾಕ್ಷಸರಿಂದ ಶಿವಗಣಗಳ ಶಕ್ತಿಯು ಕ್ಷೀಣವಾಯಿತು. ಎಲ್ಲ ಲೋಕಪಾಲರು, ಮರುದ್ಗಣ ಸಹಿತ ಇಂದ್ರಾದಿ ದೇವತೆಗಳು ಮೌನತ್ವ ತಾಳಿದರು. ವಿಷ್ಣು ಮೊದಲಾದ ಕೆಲವರಲ್ಲಿಯೂ ಸಹ ಆ ವಿಘ್ನವನ್ನು ದೂರ ಮಾಡುವ ಶಕ್ತಿ ಇರಲಿಲ್ಲ. ಈ ಪ್ರಕಾರ ದುರಾತ್ಮನಾದ ದಕ್ಷನ ಯಜ್ಞವು ನಾಶವಾಯಿತು ಎಂದು ನಾರದನಿಗೆ ಬ್ರಹ್ಮನು ಹೇಳುತ್ತಾನೆ. ಬಳಿಕ ಬ್ರಹ್ಮನು ನಾರದನಲ್ಲಿ ದಕ್ಷ ಮೊದಲಾಗಿ ಎಲ್ಲರೂ ಕೇಳಿಸುವಂತೆ ಆ ಸಮಯದಲ್ಲಿ ಒಂದು ಆಕಾಶವಾಣಿಯು ಹೊರಹೊಮ್ಮಿತು. ಅದು ಈ ರೀತಿಯಾಗಿ ಹೇಳಿತು: ಎಲೈ ದಕ್ಷನೇ, ನೀನು ಇದೇನು ಆಶ್ಚರ್ಯ ಮಾಡಿದಿ? ಶಿವಭಕ್ತ ದದೀಚಿಯ ಹೇಳಿಕೆಯನ್ನು ನೀನು ಮನ್ನಿಸಲಿಲ್ಲ. ಅದರಿಂದ ಅವನು ಶಾಪ ಕೊಟ್ಟು ಹೋದನು. ಆದರೂ ನಿನ್ನಲ್ಲಿ ಸ್ವಲ್ಪ ಸಹ ಜ್ಞಾನವು ಅಂಕುರಿಸಲಿಲ್ಲ ಮತ್ತು ನೀನು ನಿನ್ನ ಮಗಳಾದ ಸತೀದೇವಿಯನ್ನು ಅವಮಾನಗೊಳಿಸಿದೆ. ಮೂರ್ಖನೇ, ನೀನು ಸತೀದೇವಿ ಹಾಗೂ ಶಂಕರನನ್ನು ಪೂಜಿಸಲಿಲ್ಲ. ಬ್ರಹ್ಮನ ಮಗನೆಂದು ನೀನು ಗರ್ವಿತನಾದೆ. ಶಂಕರನ ಅರ್ಧಾಂಗಿನಿಯನ್ನು ಆದರಿಸುವುದು ಯೋಗ್ಯವಾಗಿತ್ತು. ಆ ಸತೀದೇವಿಯು ನಿನಗೆ ಸದಾ ಸೇವ್ಯಳಾಗಿದ್ದಳು. ಆಕೆ ಅನಾದಿಶಕ್ತಿ, ಜಗತ್ಸೃಷ್ಟಳು, ರಕ್ಷಕಳು ಹಾಗೂ ಕಲ್ಪಾಂತ್ಯದಲ್ಲಿ ಸಂಹಾರಕಳು. ಅವಳಂತೆಯೇ ಭಗವಾನ್ ಶಂಕರನು ಎಲ್ಲಕ್ಕೂ ಸ್ವಾಮಿಯು, ದೇವತೆಗಳ ಹಿತಕರ್ತನು. ಅವನ ದರ್ಶನ ಮಾತ್ರದಿಂದ ಎಲ್ಲ ಯಜ್ಞಗಳು ಫಲಪ್ರಾಪ್ತಿಯು. ಅವನೇ ಜಗದ್ರಾತನು ಹಾಗೂ ಪರಮಮಂಗಲನು. ಹೀಗಿದ್ದು ನೀಚನಾದ ನೀನು ಅವನನ್ನು ಸತ್ಕರಿಸಲಿಲ್ಲ. ಆದ್ದರಿಂದ ನಿನ್ನ ಯಜ್ಞ ಹಾಳಾಗುವುದು. ಸತೀದೇವಿಯನ್ನು ನೀನು ಸತ್ಕರಿಸಲಿಲ್ಲ ಅಂದ ಮೇಲೆ ನಿನಗೆ ಕಲ್ಯಾಣವೆಂತಾಗುವುದು? ಶಿವನಿಂದ ವಿಮುಖನಾದ ನಿನಗೆ ಯಾವ ದೇವತೆಯೂ ಸಹಾಯ ಮಾಡಲಾರ. ನಿನ್ನ ಮುಖ ಜಲ ಹೋಗುವುದು, ಯಜ್ಞ ವಿಧ್ವಂಸಕವಾಗಿ ಹೋಗುವುದು, ನಿನ್ನ ಸಹಾಯಕ ಜಲವು ಹೋಗುವುದು. ನಿನ್ನ ಅಮಂಗಲತನಕ್ಕೆ ಯಾರೂ ಸಹಾಯ ನೀಡರು. ಎಲೈ ದೇವತೆಗಳೇ, ನೀವೆಲ್ಲ ಶೀಘ್ರವಾಗಿ ಈ ಯಜ್ಞಮಂಟಪದಿಂದ ಹೊರಟು ಹೋಗಿರಿ. ಇಂದು ಇಲ್ಲಿರುವವರೆಲ್ಲ ನಾಶವಾಗುವುದು ನಿಶ್ಚಿತ ಎಂಬಂತಹ ವಾಣಿಯು ಕೇಳಿತು. ಈ ಪ್ರಕಾರವಾಗಿ ಆಕಾಶವಾಣಿಯು ಉಚ್ಚರಿತವಾಗಿ ಸುಮ್ಮನಾಯಿತು. ವಿಷ್ಣು ಮೊದಲಾದ ಎಲ್ಲ ದೇವತೆಗಳು, ಮುನೀಶ್ವರರು ಆಕಾಶವಾಣಿಯನ್ನು ಕೇಳಿ ವಿಸ್ಮಿತರಾದರು. ಆಕಾಶವಾಣಿಯನ್ನು ಕೇಳಿದ ಎಲ್ಲರೂ ಶಿವ ಮಾಯೆಯಿಂದ ಮಾತನಾಡಲಾರರು. ರಾಕ್ಷಸರಿಂದ ಓಡಿಸಲ್ಪಟ್ಟ ಶಿವಗಣವು ಓಡುತ್ತಾ ಶಿವನಿಗೆ ಶರಣು ಹೋದರು ಹಾಗೂ ಯಜ್ಞಮಂಟಪದಲ್ಲಿ ವರ್ತಿಸಿದ ಸತೀದೇವಿಯ ದೇಹತ್ಯಾಗ ಮೊದಲಾಗಿ ಎಲ್ಲ ವಾರ್ತೆಗಳನ್ನು ಶಿವನಿಗೆ ಶ್ರುತಪಡಿಸಿದರು. ಅದನ್ನು ಕೇಳಿ ಶಂಕರನು ನಿಜವಾಗಿ ಸಮಾಚಾರ ತಿಳಿದುಕೊಳ್ಳುವುದಕ್ಕೆ ನಿನ್ನನ್ನು ಸ್ಮರಣೆ ಮಾಡಿದನಲ್ಲವೇ ನಾರದ? ನೀನು ಯಜ್ಞದಲ್ಲಿ ನಡೆದ ವೃತ್ತವನ್ನೆಲ್ಲ ಅವನಿಗೆ ಹೇಳಿದೆ. ನಿನ್ನ ಹೇಳಿಕೆಯನ್ನು ಕೇಳಿ ಶಂಕರನ ಸಿಟ್ಟು ನೆತ್ತಿಗೇರಿತು. ಆಗ ಅವನು ತನ್ನ ಜಟೆಯನ್ನು ಹಿಡಿದುಕೊಂಡು ಒಂದು ಪರ್ವತಕ್ಕೆ ಬಲವಾಗಿ ಅಪ್ಪಳಿಸಿದನು. ಆ ಹೊಡೆತದಿಂದ ಅವನ ಜಟೆಯು ಇಬ್ಬಾಗವಾಯಿತು. ಆಗ ಮಹಾ ಪ್ರಬಲಕಾರಿ ಒಂದು ಭೀಕರ ಶಬ್ದ ಹೊರಟು ಅದರೊಡನೆ ಮಹಾಬಲಶಾಲಿ ವೀರಭದ್ರನ ಉತ್ಪನ್ನವಾಯಿತು. ಜಟೆಯ ಇನ್ನೊಂದು ಭಾಗದಿಂದ ಕೋಟಿಗಟ್ಟಲೆ ಭೀಕರ ಭೂತಗಣಗಳಿಂದ ಸುತ್ತುವರಿಯಲ್ಪಟ್ಟ ಮಹಾಕಾಲಿಯು ಉತ್ಪನ್ನಳಾದಳು. ಈ ಪ್ರಕಾರ ಉದ್ಭವಿಸಿದ ವೀರಭದ್ರ ಮಹಾಕಾಲಿಯರು ತಮ್ಮ ತೇಜಗಳಿಂದ ಜ್ವಲಿತವಾಗ ಹತ್ತಿದರು. ಆಮೇಲೆ ವೀರಭದ್ರನು ಶಿವನಿಗೆ ನಮಸ್ಕಾರ ಮಾಡಿ, ಸ್ವಾಮಿ ಏನಪ್ಪಣೆ ಎಂದು ಕೇಳಲು ಶಿವನು ವೀರಭದ್ರನೊಡನೆ ವೀರಶ್ರೀವಾಣಿಯನ್ನು ಕೇಳಿ ಸಂತುಷ್ಟನಾಗಿ, ವೀರಭದ್ರನೇ, ಬ್ರಹ್ಮಪುತ್ರ ದಕ್ಷನು ಯಜ್ಞ ಹೂಡಿರುವನು. ಅವನು ಅಹಂಕಾರದಿಂದ ನನ್ನ ವಿರೋಧಿಯಾಗಿರುವನು. ನೀನು ಅಲ್ಲಿಗೆ ಹೋಗಿ ಅವನ ಯಜ್ಞವನ್ನು ಧ್ವಂಸಿಸು. ಅಲ್ಲಿರುವ ದೇವತೆ ಮೊದಲಾದವುಗಳನ್ನು ಸುಟ್ಟು ಭಸ್ಮ ಮಾಡು. ಅದರಂತೆಯೇ ಬ್ರಹ್ಮ, ವಿಷ್ಣು, ಇಂದ್ರ, ಯಮ ಇವರಾರು ಉಳಿಯದಂತೆ ಮಾಡು. ನೀನು ಅಲ್ಲಿಗೆ ಮುಟ್ಟಿದ ಮೇಲೆ ವಿಶ್ವಾದೇವ ಮೊದಲಾದವರು ನಿನ್ನನ್ನು ಸ್ತುತಿಸುವರು. ಆದರೂ ನೀನು ಅವರು ಮಾಡುವ ಸ್ತುತಿಗಳನ್ನು ಕೇಳದೆ ಅವರನ್ನು ಸುಟ್ಟು ಹಾಕು. ಇಷ್ಟೆಲ್ಲ ಮಾಡಿದ ನಂತರ ನೀನು ಶೀಘ್ರವಾಗಿ ನನ್ನ ಬಳಿಗೆ ಬಂದು ಬಿಡು. ದಧೀಚಿಯ ಹೇಳಿಕೆಯನ್ನು ಕೇಳದೆ ನನ್ನನ್ನು ವಿರೋಧಿಸಿದವರು ಅಲ್ಲಿ ಕುಳಿತಿರುವರು. ಅವರನ್ನು ಮುತ್ತಿ ಕಡಿದು ಬೆಂಕಿಯಲ್ಲಿ ಹಾಕು. ಎಲೈ ವೀರನೇ, ದಕ್ಷನನ್ನು ಅವನ ಹೆಂಡತಿಯನ್ನು ಬಂಧು ಬಾಂಧವರನ್ನು ಸುಟ್ಟು ಪುನಃ ಅವರಿಗೆ ತಿಲೋದಕ ತರ್ಪಣ ಬಿಟ್ಟು ಬರಬೇಕು. ಈ ಪ್ರಕಾರ ಶಿವನು ವೀರಭದ್ರನಿಗೆ ಹೇಳಿ ಸಿಟ್ಟಿನಿಂದ ಕಣ್ಣು ಕೆಂಪಗೆ ಮಾಡಿ ಮೌನತ್ವ ತಾಳಿದನು ಎಂದು ಬ್ರಹ್ಮನು ನಾರದನಿಗೆ ಹೇಳಿದ್ದನ್ನು ಸೂತ ಪುರಾಣಿಕರು ಶೌನಕಾದಿ ಮುನಿಗಳಿಗೆ ಹೇಳುತ್ತಾರೆ. ನಮಸ್ಕಾರ. ನಾಳೆ ಮತ್ತಷ್ಟು ವಿಚಾರಗಳನ್ನು ತಿಳಿಯೋಣ.